ಅಕ್ಕ ಅಕ್ಕ, ಏನ್ ಪ್ರೇಮ? ಅಕ್ಕ, ಕವಿತಾ ಫೋನ್ ಮಾಡಿದ್ಲಕ್ಕ. ಮಾವ ಮದುವೆ ಆಗಿರೋ ವಿಷಯ ನಮ್ಮಿಬ್ರಿಗೂ ಗೊತ್ತು ಅಂತ ಹೇಳ್ಬಿಟ್ಟಿದ್ದಾಳೆ. ನೇತ್ರ ಈಗ ಡೈರೆಕ್ಟ್ ಇಲ್ಲಿಗೆ ಬರ್ತಾಳೆ, ಸರಿಯಾಗಿ ಬೆಂಟತ್ತಾಳೆ ನಮ್ಮಿಬ್ರಿಗೂ. ಅಯ್ಯೋ ಹೌದಾ, ಏನು ಮಾಡೋದು ಪ್ರೇಮ ಈಗ? ಅಕ್ಕ ಹೆಂಗೋ ಮ್ಯಾನೇಜ್ ಮಾಡೋಣ, ನೀನು ತಲೆ ಕೆಡಿಸ್ಕೋಬೇಡ. ಮೊದಲು ಹೋಗಿ ಅತ್ತೆ ಮಲಗಿದ್ದಾರೆ, ಹೊರಗಡೆಯಿಂದ ರೂಮ್ ಲಾಕ್ ಮಾಡ್ಕೊ ಬಂದ್ಬಿಡು. ಯಾಕೆ ಅಕ್ಕ, ಮಾವ ಇನ್ನೊಂದು ಮದುವೆ ಆಗಿರೋ ವಿಷಯ ಅತ್ತೆ ಗೊತ್ತಾದ್ರೆ ಕಷ್ಟ ಆಗುತ್ತೆ. ನಾವು ಹೆಂಗೋ ಇವಳನ್ನ ಮ್ಯಾನೇಜ್ ಮಾಡ್ತೀನಿ ನಾನು, ನೀನು ತಲೆ ಕೆಡಿಸ್ಕೋಬೇಡ. ಮೊದಲು ಹೋಗಿ ಲಾಕ್ ಮಾಡ್ಕೊಂಡು ಬಾ ಹೋಗು. ಹೌದಾ, ಸರಿ ಆಯ್ತು ಇರು ಬಂದೆ. ಅಮ್ಮ ಅಮ್ಮ ಅಮ್ಮ, ಏನ್ ನೇತ್ರ ಬಾ. ಯಾಕೆ ಹಿಂಗೆ ಬಂದ ತಕ್ಷಣ ಅಮ್ಮ ಅಮ್ಮ ಅಂತ ಕಿರ್ತಿದ್ಯಾ? ಬಾ ನೇತ್ರ, ಕುತ್ಕೋ ಬಾ. ಏನ್ ಕುತ್ಕೊಳ್ಳೋದು? ಅಮ್ಮ ಎಲ್ಲೋಯ್ತು? ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ಬೇಕು, ನಿನ್ ಜೊತೆ ಅಲ್ಲ. ನೇತ್ರ ಬಂದ, ಬಾ ನೇತ್ರ. ಆಹಾ, ಮಳ್ಳಿ ಮಳ್ಳಿರಿ ಇಬ್ರು. ಏನ್ ಅನ್ಬೇಕು ನಿಮ್ಮಿಬ್ರಿಗೂ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಛೇ, ನಮ್ಮಮ್ಮ ಎಷ್ಟು ನಂಬಿದ್ರು ನಿಮ್ಮಿಬ್ರನ್ನ. ಹಾ, ಮಗಳಿಗಿಂತ ಹೆಚ್ಚು ನೀವಿಬ್ರು ಸೊಸೆಯರು ಅಂದ್ರೆ. ಆದ್ರೆ ನೀವು ಇಂಥ ದ್ರೋಹ ಮಾಡಿದ್ರಾ ಅಂತ ನಮ್ಮ ಅಮ್ಮಂಗೆ ಏನಾದ್ರೂ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೋತಾರೆ ಗೊತ್ತಾ? ನಾನು ನಿಮ್ಮನ್ನ ತುಂಬಾ ನಂಬಿದ್ದೆ, ಒಳ್ಳೆಯವರು ನಮ್ಮ ಅತ್ತಿಗೆಯರು ಅಂತ. ಸರಿಯಾಗಿ ಮಾಡಿದ್ರಲ್ಲ ನಂಬಿದ್ದಕ್ಕೆ. ಏನ್ ನೇತ್ರ ನೀನು ಈ ತರ ಮಾತಾಡ್ತಿದ್ಯಾ ನಮ್ಮ ಬಗ್ಗೆ? ನಮ್ಮ ಬಗ್ಗೆ ನಿನಗೆ ಗೊತ್ತು ತಾನೇ? ಗೊತ್ತಿದ್ದು ಹಿಂಗೆ ಮಾತಾಡ್ತಿದ್ಯಲ್ಲ, ಸರಿನಾ? ಹೌದೌದು, ಗೊತ್ತಾಯ್ತು, ಚೆನ್ನಾಗಿ ಗೊತ್ತಾಯ್ತು ಇವತ್ತು ನಿಮ್ಮ ಯೋಗ್ಯತೆಗಳೆಲ್ಲ ಏನು ಅಂತ. ಛೇ, ನಮ್ಮಮ್ಮ ಎಷ್ಟು ನಂಬಿದ್ರು ನಿಮ್ಮಿಬ್ರನ್ನು. ಹಾ, ನಮ್ಮಮ್ಮಗೆ ಮೋಸ ಮಾಡಿದಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಹಾ, ಏನ್ ನೇತ್ರ ನೀನು ಬಂದಾಗ್ಲಿಂದ ಬೈತಾನೆ ಇದೆಯಲ್ಲ ಕಂಟಿನ್ಯೂಸ್ ಆಗಿ, ನಮಗೂ ಮಾತಾಡಕ್ ಅವಕಾಶ ಮಾಡ್ಕೊಡು. ಏನಾಯ್ತು ಅಂತ ಹಿಂಗಾಡ್ತಿದ್ಯಾ ನೀನು? ಯಾಕೆ ಪ್ರೇಮ, ಇನ್ನೇನಾಗ್ಬೇಕು ಇನ್ನೇನಾಗ್ಬೇಕು? ನಮ್ಮಪ್ಪ ಇನ್ನೊಂದು ಮದುವೆ ಆಗಿರೋ ವಿಷಯ ನಿನ್ಗೆ ಗೊತ್ತಿಲ್ವಾ? ನೀವಿಬ್ರು ಅವ್ರ ಮನೆಗೆ ಬೇರೆ ಹೋಗ್ಬಿಟ್ಟು ಬಂದಿದ್ದೀರಂತೆ, ನಾಚಿಕೆ ಆಗಲ್ವಾ ನಿಮ್ಗೆ? ಏನಕ್ಕೆ ನಾಚಿಕೆ ಆಗ್ಬೇಕು? ಏನ್ ಮಾಡಿದೀವಿ ನಾವಂತ ನಾಚಿಕೆ ಪಟ್ಕೊಳ್ಳೋವಂಥದ್ದು? ನೋಡು, ಏನು ಅಂತ ಸರಿಯಾಗಿ ತಿಳ್ಕೊಳ್ದೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ ನೇತ್ರ. ಎಲ್ಲ ತಿಳ್ಕೊಂಡೆ ಬಂದಿದ್ದೀನಿ ಕಣಮ್ಮ ತಾಯಿ, ತಿಳ್ಕೊಂಡೆ ಬಂದಿದ್ದೀನಿ. ಗೊತ್ತಾಯ್ತು ನನಗೆಲ್ಲ ವಿಷಯ. ಅಪ್ಪ ಬೇರೆ ಮದುವೆ ಆಗಿರೋದು ಗೊತ್ತಾಯ್ತು, ನೀವು ಅವ್ರ ಜೊತೆ ಚೆನ್ನಾಗಿರೋದು ಗೊತ್ತಾಯ್ತು, ಅವ್ರ ಮನೆಗೆಲ್ಲ ಬೇರೆ ಹೋಗ್ಬಿಟ್ಟು ಬಂದಿದ್ದೀರಂತೆ. ಇನ್ನೇನು ತಿಳ್ಕೊಬೇಕು ನಿಮ್ಮ ಯೋಗ್ಯತೆನ? ನೋಡು, ಸುಮ್ಮನೆ ನನ್ ಕೋಪ ಬರ್ಸ್ಬೇಡ ನೇತ್ರ. ಪ್ರೇಮ ಸುಮ್ಮನಿರು ನೀನು. ನೇತ್ರ ಸುಮ್ಮನಿರಿ, ಇಬ್ರು ಏನ್ ಜಗಳ ಮಾಡ್ತಿದ್ದೀರಾ ಇಬ್ರು? ಬಾಯಿಲಿ ಪ್ರೇಮ ನೀನು ಈ ಕಡೆ. ನೋಡು ನೇತ್ರ, ಫಸ್ಟು ನಾವು ಹೇಳೋದನ್ನ ಕೇಳು, ಅದಾದ್ಮೇಲೂ ನಿಮ್ಗೆ ನಮ್ಮ ಮೇಲೆ ಬೇಜಾರಾದರೆ ಆಮೇಲೆ ಮಾತಾಡುವಂತೆ. ಸುಮ್ಮನೆ ಹಿಂಗೆ ಆಡಿದ್ರೆ ತಪ್ಪಲ್ವಾ? ನೋಡು, ನಾವೆಲ್ಲ ಎಷ್ಟು ಚೆನ್ನಾಗಿದ್ದೀವಿ, ಸುಮ್ಮನೆ ಯಾವುದೋ ವಿಷಯಕ್ಕೆ ಜಗಳ ಆಡ್ಕೊಂಡಂಗೆ ಆಗುತ್ತೆ. ಏನು ನೀವು ಹೇಳೋದು ಕೇಳಬೇಕಾಗಿರೋದು ನಾನು? ಅದೇನು ಹೇಳು ಕೇಳ್ತೀನಿ. ನೋಡು ನೇತ್ರ, ನಂಗೆ ಅರ್ಥ ಆಗುತ್ತೆ ನಿನ್ನ ಪರಿಸ್ಥಿತಿ. ನಿಮ್ಮಪ್ಪ ಇನ್ನೊಂದು ಮದುವೆ ಆಗಿದ್ದಾರೆ ಅಂತಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ, ಕೋಪ ಬರಲ್ಲ ಹೇಳು? ನನಗೆ ಅರ್ಥ ಆಗುತ್ತೆ ನಿನ್ನ ಮನಸ್ಥಿತಿ. ಆದರೆ ನಮ್ಮ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋ. ನಮಗೂ ಆ ವಿಷಯ ಮೊದಲು ಗೊತ್ತಾದಾಗ ನಾವು ನಿನ್ನ ಥರನೇ ಆಡಿದ್ವಿ. ಮಾವನ ಹೆಂಗೆ ಪ್ರಶ್ನೆ ಮಾಡಿದ್ವಿ ಗೊತ್ತಾ? ನಾನು ಪ್ರೇಮನುವೆ ಕಿರ್ಚಾಡಿದ್ವಿ ಮಾವನ ಜೊತೆ ಜಗಳ ಮಾಡ್ಕೊಂಡು, ನೀವು ಸರಿ ಇಲ್ಲ ಹಂಗೆ ಹಿಂಗೆ ಅಂತಲ್ಲ. ಆದರೆ ಮಾವ ಹೇಳಿದ ಸತ್ಯ ತಿಳ್ಕೊಂಡ್ಮೇಲೆ ನಮಗೂ ಅರ್ಥ ಆಗಿದ್ದು, ಪಾಪ ಇದ್ರಲ್ಲಿ ಮಾವಂದೇನು ತಪ್ಪಿಲ್ಲ ಅಂತ. ಏನು ಹೇಳ್ತಿದ್ದೆ ಸಾವಿತ್ರಿ, ಏನು ಹೇಳ್ತಿದ್ಯಾ ನೀನು? ಅಪ್ಪ ಇನ್ನೊಂದು ಮದುವೆ ಆಗಿ ಅಷ್ಟು ದೊಡ್ಡ ದೊಡ್ಡ ಮಕ್ಕಳಿದ್ರು ನಮ್ಗೆ ಯಾರಿಗೂ ವಿಷಯ ಗೊತ್ತಿಲ್ಲದೆ ನಾನು ನಮಗೆ ನಮ್ಮ ಅಮ್ಮಂಗೆಲ್ಲ ಮುಚ್ಚಿಟ್ಟು ಮೋಸ ಮಾಡಿದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ ಅಂತ ಬೇರೆ ಹೇಳ್ತಿದ್ಯಾ ನೀನು?
ನಾನು ಹೇಳ್ತಿರೋದು ಹಾಗಲ್ಲ ನೇತ್ರ, ಫಸ್ಟು ನಾನು ಏನು ಹೇಳ್ತೀನಿ ಅಂತ ಕೇಳು. ನೋಡು ನೇತ್ರ, ನೀನು ಒಬ್ಳಿಗೇನೆ ಅತ್ತೆ ಮೇಲೆ ಪ್ರೀತಿ ಇರೋದು ಅನ್ನೋ ಥರ ಆಡಬೇಡ. ನಮಗೂ ಅತ್ತೆ ಕಂಡ್ರೆ ತುಂಬ ಪ್ರೀತಿ ಇದೆ. ನಮ್ಮ ಅತ್ತೆಗೆ ಯಾಕೆ ಮೋಸ ಮಾಡಿದ್ರಿ ಅಂತ ನಾನು ಮಾವನ ಜೊತೆ ಜಗಳ ಮಾಡಿದ್ದೀನಿ. ಸುಮ್ಮ ಸುಮ್ಮನೆ ನೀನೇನೋ ಗೊತ್ತಿಲ್ಲದೆ ಮಾತಾಡಬೇಡ. ಮಾವ ಹೇಳಿದ ಕೇಳಿದ ಮೇಲೆ ನಮಗೂ ಅರ್ಥ ಆಗಿದ್ದು ಸತ್ಯ ಏನು ಅಂತ. ಅದಾದಮೇಲೆ ನಾವು ಅವ್ರ ಮನೆಗೆ ಹೋಗಿದ್ದು. ಅದೇನಂತ ಸತ್ಯ ನಿಮ್ಗಿಬ್ರಿಗೂ ಹೇಳಿರೋ ನಮ್ಮಪ್ಪ, ಅದೇನು ಹೇಳಿ? ನೋಡು ನೇತ್ರ, ಮಾವ ಅತ್ತೆಗೆ ಯಾವ ಮೋಸನೂ ಮಾಡಿಲ್ಲ ನೇತ್ರ. ಪಾಪ ಮಾವ ಕಾವೇರಿ ಅನ್ನೋರ್ನ ತುಂಬ ಪ್ರೀತಿಸ್ತಿದ್ರಂತೆ. ಅಂದರೆ ಈಗ ಇನ್ನೊಬ್ಬರನ್ನ ಮದುವೆ ಆಗಿದ್ದಾರಲ್ಲ ಅವ್ರನ್ನ, ಅವರಿಬ್ಬರು ತುಂಬ ಪ್ರೀತಿಸ್ತಿದ್ರಂತೆ. ಅವ್ರ ಹೊಟ್ಟೆಲಿ ಮಾವನ ಮಗುನೂ ಕೂಡ ಬೆಳೀತಿತ್ತಂತೆ. ಆ ವಿಷಯ ಗೊತ್ತಾದ್ಮೇಲೆ ಮಾವ ಅವ್ರನ್ನ ಮದುವೆನೂ ಮಾಡ್ಕೊಂಡಿದ್ದಾರೆ. ಮದುವೆ ಮಾಡಿಕೊಂಡು ಅವ್ರ ಅಪ್ಪ ಅಮ್ಮಂಗೆ ಹೇಳಬೇಕು ಅಂತ ಇಲ್ಲಿಗೆ ಬಂದ್ರಂತೆ. ಅಂದರೆ ನಿಮ್ಮ ಅಜ್ಜಿ ತಾತಂಗೆ ಹೇಳಬೇಕು ಅಂತ ಬಂದ್ರಂತೆ. ಅಷ್ಟರಲ್ಲಿ ನಿಮ್ಮ ತಾತಗೆ ತುಂಬ ಸೀರಿಯಸ್ ಆಗಿಬಿಟ್ಟು ಹುಷಾರಿರ್ಲಿಲ್ವಂತೆ. ಅವರು ನಿಮ್ಮ ಅಮ್ಮನ್ನ, ಅಂದರೆ ನಮ್ಮ ಈ ಅತ್ತೆನ ಮದುವೆ ಮಾಡ್ಕೊಳ್ಳೇಬೇಕು, ಇದು ನನ್ನ ಕೊನೆ ಆಸೆ ಅಂತ ಮಾವನ್ನ ತುಂಬ ಫೋರ್ಸ್ ಮಾಡಿದ್ರಂತೆ. ಪಾಪ ಮಾವ ವಿಧಿ ಇಲ್ಲದೆ ಮದುವೆ ಮಾಡ್ಕೊಂಡಿದ್ದಾರೆ. ಮದುವೆ ಮಾಡಿಕೊಂಡ್ರು ಅತ್ತೆಗೆ ಏನೂ ಮೋಸ ಮಾಡಿಲ್ಲ ನೇತ್ರ ಅವರು. ಮಾವ ನಿಜವಾಗ್ಲೂ ಮೋಸ ಆಗಿರೋದು ಯಾರಿಗೆ ಗೊತ್ತಾ? ಅವ್ರು ಈಗ ಮದುವೆ ಆಗಿ ಇನ್ನೊಂದು ಮದುವೆ ಆಗಿದ್ದಾರಲ್ಲ ಕಾವೇರಿ ಅತ್ತೆ ಅವ್ರ ಮಕ್ಕಳು, ಅವ್ರಿಗೆ ಮೋಸ ಆಗಿರೋದು. ಪಾಪ ಅವರೆಲ್ಲ ಒಂದು ಹಳ್ಳಿಲಿ ಬಡಸ್ತನದಲ್ಲಿ ಬದುಕ್ತಾ ಇದ್ದಾರೆ. ಆ ಕಾವೇರಿ ಅತ್ತೆ ಪಾಪ ಬೇರೆ ಹೊಲಕ್ಕೆ ಗದ್ದೆಗೆಲ್ಲ ಕೆಲ್ಸಕ್ಕೆ ಹೋಗಿ ಮಕ್ಕಳನ್ನ ಸಾಕಿದ್ದಾರೆ. ಅವ್ರು ತುಂಬ ಕಷ್ಟಪಡ್ತಿದ್ದಾರೆ. ಈಗಲೂ ಅವ್ರಿಗೆ ತುಂಬ ಕಷ್ಟ ಇದೆ. ನಾವಿಲ್ಲೆಲ್ಲ ಎಷ್ಟು ಚೆನ್ನಾಗಿದ್ದೀವಿ. ಅತ್ತೆಗೆ ಇಡೀ ಆಸ್ತಿ ಅಂತಸ್ತು ಎಲ್ಲ ಅತ್ತೆ ಹೆಸರಿಗೆ ಬರ್ಕೊಟ್ಟಿದ್ದಾರೆ ಮಾವ. ಈ ಮನೆ ಸೊಸೆ, ಎಷ್ಟೊಂದು ಗೌರವ, ದೊಡ್ಡ ಮನೆ ಸೊಸೆ ಅನ್ನೋ ಹೆಸರು ಎಲ್ಲ ಸಿಕ್ಕಿರೋದು ಅತ್ತೆಗೆ. ಪಾಪ ಅವ್ರಿಗೇನೂ ಇಲ್ಲ ಗೊತ್ತಾ? ನಿಜವಾಗ್ಲೂ ಮೋಸ ಆಗಿರೋದು ಅವರಿಗೆ. ಅತ್ತೆನ ಅವ್ರನ್ನ ಮದುವೆ ಆದಮೇಲೆ ಅತ್ತೆನ ಮದುವೆ ಆಗಿರೋದು ಗೊತ್ತಾ? ಏನು ಹೇಳ್ತಿದ್ಯಾ ಪ್ರೇಮ? ನೀನು ಹೇಳ್ತಿರೋದೆಲ್ಲ ನಿಜನಾ? ಪ್ರಾಮಿಸ್ ನಿಜ ನೇತ್ರ, ಸತ್ಯವಾಗೂ ನಿಜ. ನಾವು ಅವ್ರ ಮನೆಗೆ ಹೋಗಿರ್ಲಿಲ್ವಾ? ಪಾಪ ನೀನು ಅವ್ರನ್ನ ನೋಡಬೇಕು, ಅವ್ರಿಗೆ ತುಂಬ ಕಷ್ಟ ಇದೆ. ಆವಾಗೆಲ್ಲ ಮಾವ ಇಲ್ಲಿಗೆ ಬಂದು ಸುಮಾರು ದಿನ ಇಲ್ಲಿದ್ದು ಆಮೇಲೆ ಅಲ್ಲಿಗೆ ಹೋಗ್ತಿದ್ರು. ಬಟ್ ಇಲ್ಲಿಂದ ಈಗ ಒಂದು ರೂಪಾಯಿನೂ ಅವ್ರಿಗೆ ಏನು ಸಹಾಯ ಮಾಡಿಲ್ಲ ಮಾವ. ಎಲ್ಲ ಆಸ್ತಿ ಅಂತಸ್ತು ನಿಮ್ಮ ಅಮ್ಮನ ಹೆಸರಲ್ಲೇ ಇದೆ, ಅಂದರೆ ನಮ್ಮ ಅತ್ತೆ ಹೆಸರಲ್ಲೇ ಇದೆ. ಪಾಪ ಅವ್ರಿಗೇನೂ ಇಲ್ಲ ಗೊತ್ತಾ? ಈಗೇನೋ ಅವ್ರ ಮಗ ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಿದ್ದಾನಂತೆ, ಅವ್ನು ದುಡ್ಡು ತಂದು ಕೊಡೋದ್ರಲ್ಲಿ ಊಟ ಮಾಡ್ಕೊಂಡಿದ್ದಾರೆ ಅಷ್ಟೆ. ನೋಡೋಕೆ ತುಂಬ ಬೇಜಾರಾಗುತ್ತೆ, ತುಂಬ ಕಷ್ಟ ಇದೆ ಅವ್ರಿಗೆ. ಹೌದಾ? ಅಂದರೆ ಅಪ್ಪ ಏನು ಮಾಡಿಲ್ವಾ ಅವ್ರಿಗೆ? ಇಲ್ಲ ನೇತ್ರ, ಏನೂ ಮಾಡಿಲ್ಲ. ನಿಜವಾಗ್ಲೂ ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ದೀರಾ. ಬೇಕಾದಷ್ಟು ದುಡ್ಡು, ಆಸ್ತಿ, ಅಂತಸ್ತು, ನಿಮ್ಗೆ ಏನು ಬೇಕೋ ಅದು ಆ ಕ್ಷಣನೇ ಸಿಕ್ತಿತ್ತು ನಿನಗೆ. ನಂದೀಶ್ ಅವ್ರಿಗೂ ಅಷ್ಟೇ, ಗಣೇಶ್ ಭಾವನು ಇರೋದ್ರಲ್ಲಿ ಕೆಲಸ ಮಾಡ್ಕೊಂಡು ಚೆನ್ನಾಗೇ ಇದ್ದಾರೆ. ನೀವೆಲ್ಲರೂ ಚೆನ್ನಾಗೇ ಇದ್ದೀರಾ. ಅತ್ತೆ ಈ ಮನೇಲಿ ರಾಣಿ ಇದ್ದಂಗೆ ಇದ್ದಾರೆ. ದೊಡ್ಡ ಮನೆ ಹೆಸರು, ಸೊಸೆ ಅನ್ನೋ ಹೆಸರು, ಮಾವನ ಪ್ರೀತಿ, ಈ ಮನೆ ಆಸ್ತಿ ಅಂತಸ್ತು ಎಲ್ಲ ಅತ್ತೆ ಹೆಸರಲ್ಲೇ ಇದೆ. ಅತ್ತೆ ಏನು ಮೋಸ ಆಗಿಲ್ಲ. ಆದರೆ ನಿಜವಾಗ್ಲೂ ಮೋಸ ಆಗಿರೋದು ಅವ್ರಿಗೆ ನೇತ್ರ.
ಅದೆಲ್ಲ ಸರಿ, ಇದನ್ನೆಲ್ಲ ಯಾಕೆ ಮುಚ್ಚಿಡ್ಬೇಕಿತ್ತು ಅವರು? ನಮ್ಮ ಹತ್ರ ಎಲ್ಲ ಹೇಳ್ಬೋದಿತ್ತಲ್ವಾ? ಇಲ್ಲ ನೇತ್ರ, ನಿಮ್ಮ ತಾತ ಮತ್ತು ಅಜ್ಜಿ ಸಾಯುವಾಗ ಯಾವುದೇ ಕಾರಣಕ್ಕೂ ನೀನು ಇನ್ನೊಂದು ಮದುವೆ ಆಗಿರೋ ವಿಷಯ ಇವಳು ಗೊತ್ತಾಗಬಾರ್ದು ರತ್ನಂಗೆ ಅಂತ ಪ್ರಾಮಿಸ್ ಮಾಡಿಸ್ಕೊಂಡಿದ್ರಂತೆ, ಭಾಷೆ ತಗೊಂಡಿದ್ರಂತೆ. ಹಾಗಾಗಿ ಮಾವ ಅವ್ರಿಗೆ ಹೇಳಿಲ್ಲ ಅಷ್ಟೆ. ನಮ್ಮ ಹತ್ರ ಹೇಳೋಕ್ಕೂ ಎಷ್ಟು ಸಂಕೋಚ ಪಡ್ಕೊಂಡ್ರು ಗೊತ್ತಾ ಪಾಪ. ಛೇ, ಏನೇನೆಲ್ಲ ಆಗೋಯ್ತು. ಈ ವಿಷಯ ಕೇಳಿ ನನಗೆ ಹೆಂಗೆ ಅನ್ನಿಸ್ತು ಗೊತ್ತಾ? ತುಂಬ ಬೇಜಾರಾಗೋಯ್ತು. ಅಪ್ಪ ಈ ಥರ ಮೋಸ ಮಾಡಿದ್ರ ನಮಗೆ ಅಂತ. ಅದ್ರ ಜೊತೆಗೆ ನೀವಿಬ್ಬರು ಸೇರ್ಕೊಂಡಿದ್ದೀರ ಅಂತ ಗೊತ್ತಾದಾಗಂತೂ ಸಿಕ್ಕಾಪಟ್ಟೆ ಕೋಪ ಬಂತು ನಿಮ್ಮಿಬ್ಬರ ಮೇಲೆ. ಇವಾಗ ಸಮಾಧಾನ ಆಯ್ತಾ? ಹೇಗೆ ಸಮಾಧಾನ ಆಗುತ್ತೆ ಪ್ರೇಮ, ಹೇಗೆ ಸಮಾಧಾನ ಆಗುತ್ತೆ? ನಮ್ಮಪ್ಪ ಇನ್ನೂ ಮದುವೆ ಆಗಿದ್ದಾರೆ, ಬೇರೆ ಮಕ್ಕಳು ಇದ್ದಾರೆ ಅವರಿಗೆ ಅಂತ ಕೇಳಿದ್ರೆ ಸಮಾಧಾನ ಆಗುತ್ತಾ ಹೇಳು? ತುಂಬ ಬೇಜಾರಾಗ್ತಿದೆ, ತುಂಬ ಸಂಕಟ ಆಗ್ತಿದೆ. ನಂಗೆ ಅರ್ಥ ಆಗುತ್ತೆ ನೇತ್ರ, ದಯವಿಟ್ಟು ಸಮಾಧಾನ ಮಾಡ್ಕೊ. ನಾವು ಇದೆಲ್ಲ ತಿಳ್ಕೊಂಡ್ಮೇಲೆ ಮಾವಂದೇನು ತಪ್ಪಿಲ್ಲ ಅಂತ ಗೊತ್ತಾದ ಮೇಲೇ ನಾವೀಗಿರೋದು. ಪ್ಲೀಸ್ ಅರ್ಥ ಮಾಡ್ಕೊ. ಅತ್ತೆಗೆ ಈ ವಿಷಯ ಹೇಳಬೇಡ. ಮೊದಲೇ ಅತ್ತೆ ಪೇಷಂಟು, ಅವ್ರಿಗೆ ಸುಮ್ಮನೆ ತೊಂದರೆ ಕೊಡೋದು ಬೇಡ ಅಂತ. ಸರಿ ಬಿಡು, ಆಯಿತು. ಸರಿ, ಅತ್ತೆ ರೂಮಲ್ಲಿ ಮಲಗಿದ್ದಾರೆ, ಮೇಲ್ಗಡೆ ರೂಮಲ್ಲಿ. ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಬಂದಿದ್ವಿ. ಸುಮ್ಮನೆ ನಾವು ಮಾತಾಡೋದೆಲ್ಲ ಅತ್ತೆ ಕೇಳಿಸೋದು ಬೇಡ ಅಂತ. ಹೋಗು, ಅತ್ತೆನ ಮಾತಾಡ್ಸ್ಕೊಂಡು ಬಾ ಹೋಗು. ಸರಿ ಆಯಿತು. ಸದ್ಯ ಪ್ರೇಮ ಅವಳು ಅರ್ಥ ಮಾಡ್ಕೊಂಡ್ಲಲ್ಲ, ಅದೇ ಸಮಾಧಾನ. ಹೌದಕ್ಕ, ಅಯ್ಯಪ್ಪ ತಲೆ ಕೆಟ್ಟೋಯ್ತು ನನಗೆ. ಸರಿ ನಡಿ, ಏನಾದರೂ ಅಡುಗೆ ಮಾಡೋಣ ಬಾ. ಸರಿ ಅಕ್ಕ, ನಡಿ ಬಂದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.